ಸರ್ ಅವರು ಸರ್ ಅವ್ರು
ಸರ್ ಅಲ್ಲ ಸರ್,
ಅಲ್ಲ ಸರ್, ನೀವು ಹೇಳ್ದೆ ಕೇಳ್ಬೇಕು
ಅಲ್ಲ ಸರ್,
ಸರ್ ಇಲ್ಲಿ ವಿಜಯೇಂದ್ರ ಪರವಾಗಿ ಯಾರು ಇಲ್ಲ ಅಲ್ಲ, ವಿಜಯೇಂದ್ರ ಪರವಾಗಿ ಯಾರು ಇಲ್ಲ
ಹೇಳ್ದೆ ಕೇಳ್ಬೇಕು ಸರ್. ನೀವು ಹೇಳ್ದೆ ಬಿಡ್ಕೋಬೇಕು ಸರ್. ಹಂಗಾರೆ ನೀವು ಹೇಳ್ದೆ
ಯಾರೂ ಇಲ್ಲ
ಸರ್.
ಬಿಡ್ಕೋಬೇಕು, ನೀವು ಹೇಳ್ದೆ ಮಾಡ್ಬೇಕು ಸರ್.
ಸರ್.
ಇದಲ್ಲ ಸರ್ ಇದು.
ನಾವು ಮೀಡಿಯಾದವರು ಪಕ್ಷಾತೀತವಾಗಿರ್ತೀವಿ. ನಾವು ನಿಮ್
ನೀವು ವಿಜೇಂದ್ರ ಅಂದ್ರೆ ಹೆಂಗ್ ಸರ್?
ಸರ್
ವಿಜೇಂದ್ರ ನಮ್ಗೆ ನಿಮ್ಗೆ ಇಷ್ಟ ಬೇಕಾ ವಿಜೇಂದ್ರ?
ಏನಂತ
ನಮ್ಗೆ ವಿಜೇಂದ್ರ ನಮ್ಗೆ
ಸರ್ ಈಗ ಗೆಟ್ ಔಟ್ ಅಂತಂದ್ರೆ ಸರ್ ಆ ಶಬ್ದ ಪ್ರಯೋಗ ಮಾಡ್ಬೇಡಿ ಸರ್. ಸರ್ ಆ ಶಬ್ದ ಪ್ರಯೋಗ ಮಾಡ್ಬೇಡ್ರಿ ಸರ್.
ಅಲ್ಲ, ಸಬ್ಜೆಕ್ಟ್ ಸಬ್ಜೆಕ್ಟ್
ವಿಜೇಂದ್ರ ನಮ್ಗೆ ನಿಮಗೆ ಮತ್ತೆ ನಿಮ್ಗೆ
ಸರ್ ಈಗ ಹೊಸ ಪಕ್ಷ ಹೊಸ ಪಕ್ಷ ಸರ್, ಹೊಸ ಪಕ್ಷ ಸರ್.
ನಿಮ್ಮ ನಿರ್ಧಾರ ಏನು ಸರ್? ನಿರ್ಧಾರ ಏ ನಿಂದಿರಿ ಬ್ರದರ,
ವಿಜೇಂದ್ರ ನಮ್ಗೆ ಫೋನ್ ನಂಬರ್ ಐತಿ ನೋಡಿ ಸರ್ ನಮ್ಮ ಹತ್ರ.
ಏ ನಿಂದ್ರು ಮುಕ್ಕಣ
ನೀವ್ ಯಾಕೆ ಮಾತಾಡ್ತೀರಿ?
ಸರ್, ನೆಕ್ಸ್ಟ್ ನಿರ್ಧಾರ
ನೋಡು,
ಸರ್ ಹೇಳಿ ಸರ್.
ಅಲ್ರಿ, ಅವ್ರು ಮಾತಾಡಕತ್ತಾರ, ನೀವು ಯಾಕೆ ಮಾತಾಡ್ತೀರಿ?
ಯಾರು ಫಾಲೋವರ್ ಅಲ್ಲ.
ಅವ್ರು ಹೇಳೋದು ಅವ್ರು ಏನೋ ಅಂತಿರ್ತಾರೆ.
ನೋಡ್ರಿ, ಇದ್ರೊಳಗೆ ವಿಜಯೇಂದ್ರನ ಚಮಚಗಳಿದ್ರೆ ಯಾವ ಪ್ರಶ್ನೆ ಗೆಟ್ ಔಟ್.
ಅಲ್ಲ ಸರ್, ಯಾರೇ ಇಲ್ಲ ಸರ್.
ಯಾರಿಲ್ಲ ಸರ್,
ಯಾರು ಯಾಕೆ ಸರ್?
ಸುಮ್ಮ ಸರಳ ಪ್ರಶ್ನೆ ಕೇಳ್ರಿ.
ಸರ್ ಯಾರು ಸರ್ ಅವರು?
ನೀವು ನಾಟಕ ಮಾಡ್ಬೇಡ್ರಿ.
ಸರ್ ಮೀಡಿಯಾದ ಸರ್ ಸರ್ ಈಗ ಸರ್ ಯಾವ ಚಮಚ ಸರ್?
ಹಾ, ನೀವು ಯಾರ್ರಿ?
ಯಾವ ಚಮಚ ಹಾಕ್ತಾರೆ ಸರ್ ಈಗ? ಸರ್ ಚಮಚಗಳು ಯಾಕೆ ಹಾಕ್ತಾರೆ ಸರ್ ಈಗ? ನಾವು ಇರೋದು ಸರ್ ಈಗ
ಯಾರಿಲ್ಲ ಸರ್. ಅಲ್ಲ ಸರ್, ನಿಮ್ದು
ಹಂಗ ಅಷ್ಟು ಗೊತ್ತದಂಗಿದ್ರ ನನ್ ಜೋಡ ಪ್ರೆಸ್ ಮಾಡ್ರಿ.
ಸರ್, ನಿಮಗ ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್.
ಸರ್ ಯಾವ
ಸರ್, ನಾವು ಪಕ್ಷಾತೀತವಾಗಿ ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅವ ಕೇಳೋ ಪ್ರಶ್ನೆ
ಅಲ್ಲ ಸರ್, ಬರ್ತಾರಂತ ಕೇಳೋ ತಪ್ಪ ಸರ್, ನಿಮ್ ಜೊತೆಗೆ ಇದಾರಂತ ಕೇಳೋ ತಪ್ಪ.
ಯತ್ನಾಳ್ ಪ್ರೆಸ್
ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು ಕರ್ನಾಟಕದ ಎಲ್ಲಾ ಮಾಧ್ಯಮಗಳಿಗೆ ಹೇಳ್ತೀನಿ,
ಹೊಸ ಪಕ್ಷ ಕಟ್ತಿರೋ?
ಹಾ ಸರ್.
ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ. ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು ಅವರ
ಇಲ್ಲ ಸರ್, ಪಾರದರ್ಶಕ ಸರ್ ನಾವು.
ಸರ್ ಯಾ
ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದೀವಿ ಸರ್.
ಹಾ, ನಾನು ಗುರ್ತೈತಿ ಯಾವ ಚಾನೆಲ್ಗಳು ಏನು ಆಟ ಆಡ್ತಾವ ಅನ್ನೋದು ನನಗೆ ಗುರ್ತೈತಿ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟೋ ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ.
ಹೊಸ ಪಕ್ಷ ಕಟ್ತಿರೋ?
ಇವ್ರು ಏನು ತಿಳ್ಕೊಂಡ್ರೆ ಕೆಲವೊಂದು ಚಾನೆಲ್ದವರು ಇವ್ರ ಮ್ಯಾಗನೇ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವ. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು BJP ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ, ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ.